ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು, ನಮ್ಮ ಆದಿನಾರಾಯಣಣ್ಣವರು, ಈ ಎಲ್ಲ ಕಾಂಗ್ರೆಸ್ ಪಕ್ಷದ ಆ, ವತಿಯಿಂದ ಎಲ್ಲರೂ ಇಲ್ಲಿ ಬುದ್ಧಿ ಮಾಧ್ಯಮ ಸ್ಕೂಲಿಗೆ ಬಂದಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ ಪ್ರತಿ ವರ್ಷನೂ ಮಾಡ್ತಾರೆ, ಎಲ್ಲಾರು ಊರುಗಳಲ್ಲೂ ಮಾಡ್ತಾರೆ, ನಮ್ಮ ಪಕ್ಷದಿಂದಾನು ಮಾಡ್ತಾರೆ. ಪ್ರತಿ ಯುವಕರು ಎಲ್ಲರೂ ಸೇರಿ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬವನ್ನು ಮಾಡ್ತಿದ್ದಾರೆ. ಹುಟ್ಟು ಹಬ್ಬಕ್ಕೆ ಇವತ್ತು ಏನು ಸೆಲೆಕ್ಟ್ ಮಾಡೋದ್ ಬೇಡ, ಬುದ್ಧ ಮಾಧ್ಯಮ ಮಕ್ಕಳ ಶಾಲೆಗೆ ಹೋಗ್ಬಿಟ್ಟು ಬುದ್ಧ ಮಾಧ್ಯಮ ಮಕ್ಕಳಿಗೆ ಎಲ್ಲ ಹಣ್ಣು ಹಂಪಲು ಮತ್ತೆ ಬಟ್ಟೆ ಎಲ್ಲ ವಿತರಣೆ ಮಾಡಿ ನಮ್ಮ ಆದಿನಾರಾಯಣಣ್ಣವರು, ನಮ್ಮ ನೀಲ್ಕಂಠಣ್ಣವರು, ರಾಜೇಂದ್ರ ಗೌಡ ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾರು ಸೇರಿ ಇಲ್ಲಿ ಆ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿರೋರು, ಆ ಕೈ ಕಾಲು ಇರೋರ್ಗ್ ಮಾಡೋದಲ್ಲ ನಾವು, ಪಾಪ ಬುದ್ಧ ಮಾಧ್ಯಮ ಮಕ್ಕಳಿಗೆ ಕಾಲು ಕಾಲು ಕೈ ಇಲ್ದೇ ಇರೋರ್ಗ್ ಮಾಡೋದೇ ಒಳ್ಳೆ, ನಾವು ಮಾಡೋದು ಒಂದು ಪರಿಪೂರ್ಣವಾದಂತಹ ಉಪಕಾರ ಆಗುತ್ತೆ. ಅದಕ್ಕೆಲ್ಲರೂ ಹೋಗ್ಬಿಟ್ಟು ಇಲ್ಲಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ತುಂಬು ಹೃದಯದ ಆ, ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮೊದಲನೇದಾಗಿ ಮಂಜಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತೇನೆ. ಆಮೇಲೆ ನ- ಎಲ್ಲಾ ನಮ್ಮ ಮಂಜಣ್ಣ ಅವರ ಬಳಗದಿಂದ ಎಲ್ರು ಇಲ್ಲಿ ಸೇರಿದ್ದೀವಿ. ಕಾರಣ ಏನಂದ್ರೆ ಮಂಜಣ್ಣ ಎಲ್ಲೇ ಇದ್ರು ಅವರು ಸೋಷಿಯಲ್ ವರ್ಕ್ ಮಾಡೋದೇ ಅವ್ರಿಗೆಲ್ರು ಇಷ್ಟ. ಅದಕ್ಕೋಸ್ಕರ ಅವ್ರಿಗೆ ಏನ್ ಇಷ್ಟನೋ ಅದೇ ರೀತಿ ಎಲ್ಲರೂ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ವಸತಿ, ಒಂದು ಊಟ ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ ಎಲ್ರು ಸೇರ್ಕೊಂಡು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಆದಿನಾರಾಯಣಣ್ಣ, ಶಿವಣ್ಣ, ನೀಲ್ಕಂಠಣ್ಣ ಎಲ್ರು ಸೇರಿದ್ದಾರೆ. ಅವರು ಮಂಜಣ್ಣನ್ಗೆ ಈ ತರ ಮಾಡಿದ್ರೆ ಇಷ್ಟ ಅಂತ ಅವ್ರು ತಿಳ್ಕೊಂಡು ಅವ್ರೆಲ್ಲೇ ಇದ್ರು ಪಾಪ ಬ್ಯುಸಿ ಆಗಿರ್ತಾರೆ, ಅವ್ರೆಲ್ಲಾ ಕಡೆ ಬರಕ್ ಆಗೋದಿಲ್ಲ. ಆದ್ರಿಂದ ಅವ್ರು ನೆನಪಿಸ್ಕೊಳ್ತಾ ಈ ಮಕ್ಕಳಿಗೆ ಖುಷಿ ಕೊಡೋಣ ಅಂತ ಇದೆಲ್ಲ ಮಾಡಕ್ ಬಂದಿದೀವಿ. ಆ ಎರಡನೇದಾಗಿ ಇನ್ನೊಂದ್ಸತಿ ಅವ್ರಿಗೆ ಶುಭಾಶಯಗಳು ತಿಳಿಸ್ತಿರ್ತೇನೆ. ಇದೇ ರೀತಿ ಪ್ರತಿಯೊಬ್ರು ಅಷ್ಟೇ, ನಾವ್ ತಿನ್ನೋದು ನಾವು ಉಪಯೋಗಿಸ್ಕೊಳ್ಳೋದಲ್ಲ, ಒಂದು ಜನಸೇವೆ ನಮ್ಮ ಸೇವೆ. ನಾವ್ ಇರೋ ತನಕ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಎಲ್ಲಾರು ಒಳ್ಳೇದಾಗಿ ಎಲ್ರು ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ನಮಸ್ಕಾರ.
मंजन्ना को उनका जन्मदिन है, उनको मुबारकबाद देते हुए उनको सौ साल अल्लाह हिदायत देंदे, अभी जिंदे उन्होंने अच्छे काम कर रही करेंदे। अब उन्होंने को काम दी रहंदे, ऐसे अनाथ बच्चा को लंगड़िया को ऐसा सभी इन्हों को ऐसी जगह में फर्स्ट बर्थडे मना रखना उसके लिए बहुत बड़ा शुक्रिया। और उनको सौ साल हयात देंदे अल्लाह ताला उनके जन्मदिन के मुबारकबाद।
ಅಸ್ಸಲಾಂ ಅಲೈಕುಮ್.
आज यहाँ पर जो मेंटली डिफेक्ट हैं बच्चों की, यहाँ पर कोत्तूर मंजुनाथ का इकतालीसवां जन्मदिन यहाँ पर मनाया जा रहा है। जैसे कि आप सब जानते हैं कि तालुक के बहुत ही नामदार जनाब Kothur Manjunath ex M L A रह चुके हैं, अब कोलार के एम एल ए हैं वो। उनके हर बरस उनका जन्मदिन बड़े जोश और खरोश से यहाँ पर मनाया जाता है। इस बार भी हम सब ने यही कोशिश की कि यहाँ पर ऐसे बच्चों के साथ उनका जन्मदिन मनाया जाए, जब बड़ी खुशी की बात है। और हम सब उनके लिए दुआ करते हैं कि उनको अल्लाह सेहत दे, ताकत दे और लगातार जो इन्होंने बीस साल से मुलबागल तालुक के लिए और कोलार डिस्ट्रिक्ट के हर तालुक के लिए, लोगों के लिए अपने तालुक पर बहुत सोशल सर्विस करते हैं, बहुत पिछड़ों का, गरीबों का और जो भी हॉस्पिटल्स के लिए, शादी वगैरह के लिए उनके पास जाते थे, वो भरपूर अपने हाथ से खर्च किया करते थे। और हम सब दुआ करते हैं कि उनको अच्छी सेहत मिले और आगे आने आगे आने वाले दिनों में भरपूर लोगों के लिए तायद करे, सपोर्ट करे। हम सब उनके लिए आज के जन्मदिन की मुबारक मुबारकबाद देते हुए मैं यहीं पर उनकी बात शुरू ख़त्म करता हूँ। और यहाँ पर जमा शुदा हमारे लीडर जनाब आदि नारायणा और एम सी नीलकंठेगौड़ा और जनाब मोहम्मद अमानुल्लाह साहब और यहाँ पर महिला कांग्रेस के जो भी कार्यकर्ता हैं उनका भी यहाँ शुक्रिया अदा करता हूँ। और ताल्लुक से आए हुए ताल्लुक से आए हुए सारे कांग्रेस के लीडर्स, वर्कर्स, वोटर्स का यहाँ पर शुक्रिया अदा करते हुए मैं अपनी बात लेता हूँ। बच्चों को या आज मैं खासकर उनको मुबारकबाद देता हूँ कि कोत्तूर मंजुनाथ के लिए इस इंस्टीट्यूट से भी दुआ करें और आगे आने वाले दिनों में भरपूर उनकी तायद करें। शुक्रिया।
ಜೈ ಬಲೋ ಕೊತ್ತೂರು ಮಂಜಣ್ಣಕ್ಕೆ, ಜೈ ಬಲೋ ಕೊತ್ತೂರು ಮಂಜಣ್ಣಕ್ಕೆ, ಜೈ ಬಲೋ ಕಾಂಗ್ರೆಸ್ಗೆ, ಜೈ ಬಲೋ ಆದ್ನಾಣಪ್ಪಕ್ಕೆ, ಜೈ ಬಲೋ ನೀಲ್ಕಂಠೇಗೌಡಕ್ಕೆ. ಏನು ಏನು ಇವತ್ತು ಮೂಡಲಬಾಗಲು ಮುಳಬಾಗಲು ತಾಲೂಕು ನಮ್ಮ ಕಾಂತರಾಜ ಸರ್ಕಲ್ ಇರ್ತಕ್ಕಂಥ ಬುದ್ಧ ಬಾಂಧವ ಒಂದು ಶಾಲೆಯಲ್ಲಿ ಏನು ಕೊತ್ತೂರು ಮಂಜಣ್ಣ ಹುಟ್ಟ ಹಬ್ಬದ ಫಸ್ಟ್ ಹುಟ್ಟ ಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ, ಇವತ್ತು ಅವ್ರ ಬ ಹುಟ್ಟ ಹಬ್ಬ ಇಲ್ಲೇ ಇಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ನಾಯಕರಾದ ನೀಲ್ಕಂಠೇಗೌಡರು, ಆದ್ನಾಣನವರು, ಶಿವಣ್ಣ ಅವರು, ರಾಜೇಂದ್ರ ಗೌಡರು, ಮತ್ತೆ ನಮ್ಮ ಮಹಿಳಾ ಒಕ್ಕೂಟದವರು, ಮತ್ತೆ ಆ, ಎಲ್ಲಾ ಮುನ್ಸಿಪಲ್ ನಗರಸಭಾ ಸದಸ್ಯರು, ಇಲ್ಲಿ ಬರತಕ್ಕಂಥ ಕಾಂಗ್ರೆಸ್ ಹಿರಿಯರು ಯುವಕರು ಕೂಡ ವಂದಿಸ್ತಾ ಏನು ಮಾತಾಡ್ತೀನಿ ಅಂದ್ರೆ, ನಾನು ಏನು ಕೊತ್ತೂರು ಮಂಜಣ್ಣ ಬರ್ತ್ಡೇ ಯಾಕಿಂತ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ, ಕೊತ್ತೂರು ಮಂಜಣ್ಣ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬರೀ ಶಾಲೆಗಳಲ್ಲಿ ಮಕ್ಕಳಿಗೆ ತಟ್ಟೆ ಗ್ಲಾಸ್ ಇಂದ ಹಿಡ್ಕೊಂಡು ಬಟ್ಟೆಗಳು ಬುಕ್ಸ್ ಕೊಟ್ಕೊಂಡು ಅಲ್ಲಿಂದ ಬಂದು ಇವತ್ತು ಶಾಸಕರು ಎರಡು ಸಲ ಮೂರು ಸಲ ಶಾಸಕರಾಗಿರ್ತಕ್ಕಂಥವ್ರು. ಅವರು ಹುಟ್ಟುತ್ತಾ ಅವರು ಬಡ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥವ್ರು, ಹೆಚ್ಚಿಗೆ ಶಾಲಾ ಮಕ್ಕಳಿಗೆ ಮತ್ತೆ ವಿದ್ಯಾಭ್ಯಾಸಕ್ಕೆ, ಹಾಸ್ಪಿಟ್ಲ್ಗೆ, ಜನರಿಗೆ ಕಷ್ಟ ಸುಖ ಬಂದಾಗ ಅವರು ಸ್ಪಂದಿಸ್ತಕ್ಕಂಥ ಒಂದು ಕೊತ್ತೂರು ಮಂಜಣ್ಣ ನಮ್ಮ ಮಂಜ ಒಳ್ಳೆ ನಾಯಕರು, ಇಡೀ ರಾಜ್ಯದಲ್ಲೇ ಸಿಗೋದಿಲ್ಲ ಅಂತ ನಾಯಕರು. ಅವ್ರಿಗೆ ದಾನ ವೀರ ಸೂರಕರ್ಣ ಅಂತ ಹೆಸರು ಬಂದಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವ್ರ ಹುಟ್ಟಹಬ್ಬ ಇವತ್ತು ನಡೀತಾ ಇದೆ. ಈ ಹುಟ್ಟಹಬ್ಬಕ್ಕೆ ಇಲ್ಲಿ ಏನು ಬುದ್ಧಿಮಾಂದ ಮಕ್ಕಳಿದಾರೋ, ಇಲ್ಲಿ ನಾವು ಕೂಡ ಯಾವತ್ತು ಬಂತ ಬಂದ್ರೆ ಇಲ್ಲೇ ಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ವು. ನಾವು ಮೇಘ ಮೇಘರಾಜ್ ಬಹಳ ಆತ್ಮೀಯರು ನಮ್ಗೆ. ಇವತ್ತು ನೀಲ್ಕಂಠೇಗೌಡನ್ನ ಸಾ ಇಲ್ಲಿ ದತ್ತು ಕೊಟ್ಟಿರ್ತಕ್ಕಂಥ ಮಗು ನಮ್ ಶಾಲೆ ಮುಂದೆನೆ ಸಿಕ್ಕಿರೋದು. ನಮ್ ಶಾಲೆ ಮುಂದೆ ನಮ್ ಸಿಕ್ಕಿದ್ರೆ ನಾವ್ ಇಟ್ಕೊಳ್ತಾ ಇದ್ದೀವಿ. ಅದು ನೀಲ್ಕಂಠೇಗೌಡರು ಹಾಗೆ ತಗೊಂಡು ಬಂದಿದ್ದಾರೆ, ನೀವ್ ತಗೊಂಡ್ ಬಂದಿದ್ದ ನಮ್ಮ ಮೇಘರಾಜ್ ಅವ್ರು ತಗೊಂಡು ಬಹಳ ಆತ್ಮೀಯರು ನಮ್ಗೆ. ಅವರು ಯಾವತ್ತೂ ಕೂಡ ಈ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಈ ಸಿಬ್ಬಂದಿಗೂ ಭಗವಂತ ಒಳ್ಳೆ ಆ ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಒಳ್ಳೆ ಆಶೀರ್ವಾದ ಕೊಟ್ಟು ಇನ್ನ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ, ಈಗ ವಿಶೇಷ ನಮ್ಮ ಕೊತ್ತೂರು ಮಂಜಣ್ಣಗೆ ಅವರ ಕುಲದೇವತರು ಎಲ್ಲ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ವತಿಯಿಂದ ಆ ಭಗವಂತ ನಮ್ಮ ಕೊತ್ತೂರು ಮಂಜಣ್ಣ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಇನ್ನೊಂದು ಉನ್ನತ ಮಟ್ಟಕ್ಕೆ ಅವ್ರು ಹೋಗ್ಲಿ ಅಂತ ಬಯಸ್ತಾ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಬಲ ಆತನಕ್ಕೆ ಜೈ ಬಲ ನೀಲ್ಕಂಠನಿಗೆ. ಆತ್ಮೀಯ ಬಂಧುಗಳೇ, ಏನ್ ಇವತ್ತು ದಿವಸ ನಮ್ಮ ಕೊತ್ತೂರು ಮಂಜಣ್ಣದು ಹುಟ್ಟಿದ ಹಬ್ಬದ ಪ್ರಯುಕ್ತ ಏನ್ ಇವತ್ತು ಬುದ್ಧ ಮಂದ್ಯದ ಬುದ್ಧ ಮಂದ್ಯದ ಒಂದು ಕಾಂತರ ಸರ್ಕಲ್ ಅಲ್ಲಿ ಒಂದು ಈ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಕೊತ್ತೂರು ಜಿ ಮಂಜುನಾಥ್ ಅವರ ನಲವತ್ತೈದನೇ ಹುಟ್ಟುಹಬ್ಬದ ನಮ್ಮ ಮುಳಬಾಗಿಲು ತಾಲೂಕಿನ ಆದ್ಯಂತ ನಮ್ಮ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮಾನುಲ್ಲಾ ನೀಲಕಂಠೇಗೌಡರು ಮತ್ತು ನಮ್ಮೆಲ್ಲಾ ಮುಖಂಡರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಲವತ್ತೈದನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಫ್ಯಾಮಿಲಿ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಮುಂದಿನ ದಿನಗಳಲ್ಲಿ ಬರ್ತದೆ. ಇವತ್ತು ನಲವತ್ತೈದನೇ ದಿವಸ ಏನ್ ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ ಎಲ್ಲಾ ಮುಖಂಡರು ಕಾಣಿಸಿದ್ದಾರೆ. ನಲವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇಲ್ಲಿಂದ ಆಚೆಗೆ ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ, ಇಲ್ಲಿಂದ ನಲವತ್ತೈದರಿಂದ ಮುನ್ನಡೆಗೆ ಹೋಗ್ತದೆ ಅಂತೇಳಿ ನನಗೆ ಶುಭ ಕೋರಿದೆ, ಕಾಣಿಸ್ತಾ ಇದೆ. ಅದರ ಹೇಳ್ತಾ ನಮ್ಮ ಎಲ್ಲಾ ನಮ್ಮ ಕಾಂಗ್ರೆಸ್ ಏನ್ ಬಂಧುಗಳು ಇವತ್ತು ಬಂದಿದ್ದೀರಾ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ, ನಾವು ಇದೇ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡು ಎಲ್ಲರೂ ಭಿನ್ನಮತಗಳೆಲ್ಲ ಮರೆತು ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು ಈ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ನಮ್ಮ ಮುಂದೆ ಇಲ್ಲದೆ ಇದ್ದು ಕೂಡ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.